ಮೊನ್ನೆ ಜೆಟ್ ಲ್ಯಾಗ್ ಕೇಸ್ ಆಯಿತು, ಗಲಾಟೆ. ಅದ್ರ ಹಿಂದೆ ಇನ್ನೊಂದು ಯಾವ್ದೋ ಗಲಾಟೆ ಆಯಿತು. ಅದ್ರ ಹಿಂದೆ ಅವ್ರ ಮನೆ ಮುಂದೆ ನಾಯಿ ಯಾವ್ದು ಇಟ್ಕೊಂಡು ಹೋದ್ರೆ ಅದೊಂದು ಗಲಾಟೆ ಆಯಿತು. ಇವತ್ತು ಮರ್ಡರ್ ಮಾಡೋ ಮಟ್ಟಕ್ಕೆ ಬಂದ್ರೆ ದರ್ಶನ್ ಅಲ್ಲ, ಯಾರೇ ಇರಲಿ, ಅವ್ರಿಗೆ ಗಲ್ಲು ಶಿಕ್ಷೆನೇ ಸೂಕ್ತ. ಅದಕ್ಕಿಂತ ಕಡಿಮೆ ಕೊಡಬಾರ್ದು.
ಇಂದು ಚಿಕ್ಕಬಳ್ಳಾಪುರ ನಗರದ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ MLC YA ನಾರಾಯಣಸ್ವಾಮಿ ದರ್ಶನ್ ನಡವಳಿಕೆಯ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಅಭಿಮಾನಿಗೆ ಈ ರೀತಿಯಾಗಿ ಮಾಡಿರುವುದು ಸರಿಯಲ್ಲ. ನಟರೆಂದರೆ ದೊಡ್ಡ ಸ್ಥಾನಕ್ಕೆ ಹೋದ್ಮೇಲೆ ಸಂಸ್ಕಾರ ಕಲಿಯಬೇಕು ಅಂತ ಉತ್ತರಿಸಿದ್ದಾರೆ. ಒಬ್ಬ ಬಡಪಾಯಿಯನ್ನು ಇಷ್ಟೊಂದು ಕ್ರೂರವಾಗಿ ಸಾಯಿಸಿದ್ದಾರೆ ಅಂದರೆ ಕೇಳಕ್ಕೆ ಸಾಧ್ಯ ಇಲ್ಲ. ಸಿನಿಮಾ ನಟರೆಂದರೆ ನಾವೇನು ಮಾಡಿದರೂ ಕ್ಷಮೆ ಇರುತ್ತಾ ಅಂತ ಕೊಂಡಿದ್ದಾರಾ? ದರ್ಶನ್ ವಿಚಾರದಲ್ಲಿ ಇದು ಮೊದಲನೇದಲ್ಲ. ಅವರ ಮಾತುಕತೆ, ಅವರ ನಡವಳಿಕೆ ಬಹಳ ಕೆಟ್ಟದಾಗಿರುತ್ತೆ. ದೊಡ್ಡ ಸ್ಥಾನಕ್ಕೆ ಹೋದ್ಮೇಲೆ ಸಂಸ್ಕಾರ ಬರಬೇಕು, ಆದರೆ ಅವರಿಗೆ ಇಲ್ಲ. ಬಹುಶಃ ಮ್ಯಾನುಫ್ಯಾಕ್ಚರ್ ಪ್ರಾಬ್ಲಮ್ ಅನಿಸುತ್ತೆ ಅಂತ ಕಿಡಿಕಾರಿದ್ದಾರೆ.
ದರ್ಶನ್ ಕಾನೂನಿಗೆ ದೊಡ್ಡವರಲ್ಲ. ಅವ್ರು ಈಗ ಮಾಡಬಾರ್ದು, ತಪ್ಪು. ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗ್ಬೇಕು, ಕಡಿಮೆ ಆಗ್ಬಾರ್ದು, ಕಠಿಣ ಶಿಕ್ಷೆ ಆಗ್ಬೇಕು. ಒಬ್ಬ ಬಡಪಾಯಿನ ಚಿತ್ರದುರ್ಗ ಕರ್ಕೊಂಡ್ಬಂದು ಸಾಯಿಸ್ತಾರೆ ಅಂದ್ರೆ ಇಷ್ಟೊಂದು ಹೀನಾಯ ಬಹುಶಃ ಸಾಧ್ಯ ಇಲ್ಲ ಕೇಳಕ್ಕೆ. ಈ ಫಿಲಂ ಸ್ಟಾರ್ಗಳು ಏನ್ ಅನ್ಕೊಂತಾರೆ ಅಂದ್ರೆ, ನಾವ್ ಏನ್ ಮಾಡಿದ್ರು ನಮಗೆ ಕ್ಷಮೆ ಇದೆ ಅನ್ಕೊಂಡ್ಬಿಟ್ರೆ ತಪ್ಪಿದು. ದರ್ಶನ್ ಮೊದಲನೇ ಕೇಸ್ ಅಲ್ಲ ಇದು. ಇದು ಹತ್ತಾರು ಕೇಸ್ ಆಗಿದೆ. ಅರಗನ್ಸಿ, ಬಾಡಿ ಲ್ಯಾಂಗ್ವೇಜ್ ಮತ್ತೆ ಅವ್ರ ಮಾತುಕತೆ ವೆರಿ ಬ್ಯಾಡ್. ಸಮಾಜ ಒಪ್ಪಲ್ಲ. Not in accordance with the law. ಅವರು ದೊಡ್ಡ ಸ್ಥಾನಕ್ಕೆ ಹೋದಂಗೆ ಹೋದಂಗೆ ಅವ್ರಿಗೆ ಸಂಸ್ಕಾರ ಜಾಸ್ತಿ ಬರಬೇಕಾಗಿತ್ತು, ಸಂಸ್ಕಾರ ಬಂದಿಲ್ಲ. ಎರಡನೇದಾಗಿ ಮಾಧ್ಯಮಗಳು ನೋಡಿದ್ದೇವೆ, ಅವರ ಕುಟುಂಬದಲ್ಲೂ ಸಹ ದೊಡ್ಡ ಕಲಹಗಳು ನಡೀತಾ ಇದೆ ಯಾವಾಗಲೂ. ಅಂದ್ರೆ ನನಗೆ ಅನಿಸ್ತಾ ಇದೆ, ಈ ದರ್ಶನ್ಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್. ಹಾಗಾಗಿ ಅವರು ಪದೇ ಪದೇ ಎಡವಟ್ಟುಗಳು ಮಾಡ್ಕೊಂಡು ಹೋಗ್ತಾರೆ ಸಮಾಜದಲ್ಲಿ. ಮೊನ್ನೆ ಜೆಟ್ ಲ್ಯಾಗ್ ಕೇಸ್ ಆಯಿತು, ಗಲಾಟೆ. ಅದ್ರ ಹಿಂದೆ ಇನ್ನೊಂದು ಯಾವ್ದೋ ಗಲಾಟೆ ಆಯಿತು. ಅದ್ರ ಹಿಂದೆ ಅವ್ರ ಮನೆ ಮುಂದೆ ನಾಯಿ ಯಾವ್ದು ಇಟ್ಕೊಂಡು ಹೋದ್ರೆ ಅದೊಂದು ಗಲಾಟೆ ಆಯಿತು. ಇವತ್ತು ಮರ್ಡರ್ ಮಾಡೋ ಮಟ್ಟಕ್ಕೆ ಬಂದ್ರೆ ದರ್ಶನ್ ಅಲ್ಲ, ಯಾರೇ ಇರಲಿ, ಅವ್ರಿಗೆ ಗಲ್ಲು ಶಿಕ್ಷೆನೇ ಸೂಕ್ತ. ಅದಕ್ಕಿಂತ ಕಡಿಮೆ ಕೊಡಬಾರ್ದು.